ಜಾತ್ರೆ ಇದೆ ಇವಾಗ. ಸೊ ಎಲ್ಲ ಕಿಚನ್ ಕ್ಲೀನ್ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ವಿ. ಎಲ್ಲ ಆಲ್ರೆಡಿ ಎಲ್ಲ ಮನೆಯೆಲ್ಲ ಆಗಿದೆ, ಕಿಚನ್ ಒಂದು ಬಾಕಿ ಇತ್ತು. ಸೊ ಇದನ್ನೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನೋಡೋಣ ಹೇಗೆ ಬರುತ್ತೆ. ಎಲ್ಲ ಸ್ವಲ್ಪ ಚೇಂಜ್ ಚೇಂಜ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತೇಳಿ.
ಅಂತ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೀನು ನೋಡಿ ಗೆಲ್ಲಲಾರೆ. ಈಗ ಶಕ್ತಿ ನಿನ್ನದಿಲ್ಲ. ಶಿವನ ಪಾಶುಪತಾಸ್ತ್ರವನ್ನು ನಂದಿಸಿದ ಮರುಕ್ಷಣ ನಿನ್ನ ಪುಣ್ಯವೆಲ್ಲ ಕರಗಿ ಪಾಪದ ಮೂಟೆ ನಿನ್ನ ಹೆಗಲ ಮೇಲಿದೆ. ತಗೋ, ಹಿಡಿ ನಿನ್ನ ದಾಂಡವ್ಯ. ಶಿವನ ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ.
Next, next.
ಸಾವು ಅಂದ್ರೆ ಭಯ ಪಡೋಕೆ ಹಲಾಯಿ ಟೋಪಿ ಹಾಕೊಂಡು ಗಲ್ಲಿ ಗಲ್ಲಿ ತಿರುಗಿ ಕಂತ್ರಿ ಕಜ್ಜಿಲ್ಲಪ್ಪ ಹಂಗ ರೌಡಿ ಅನ್ಕೊಂಡ್ರ ನನ್ನ. ಮದಕರಿ, ವೀರ ಮದಕರಿ. ಯಾವುದೇ ಕಾಂಜಿ ಪಿಂಜಿ ಪೊಲೀಸ್ ಆಫೀಸರ್ ಅಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಫಸ್ಟ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ, ಪೋಸ್ಟ್ ಆಫೀಸಿಗಲ್ಲ. ಟ್ರಾನ್ಸ್ಫರ್ ಅಪ್ಲಿಕೇಶನ್ ಎತ್ತ ಅಂಗಡಿ ಆಗೋದ್ರೊಳಗೆ ನಿನ್ನ ಇಂಚಿಂಚು ನರದಲ್ಲಿ ನರಕ ತೋರ್ಸಾಯಿಸ್ಬಿಡ್ತೀನಿ.
Yes guys, welcome back. So clean ಆದಮೇಲೆ ಹೇಗೆ ಕಾಣ್ತಾ ಇದೆ ನೋಡ್ತಾ ಇರ್ಬೋದು ನೀವು. ಸೊ ಇದೆಲ್ಲ ಪ್ಲೇಟ್ಸ್, ಸ್ಪೂನ್ಸ್ ಎಲ್ಲ. ಆ್ಯಂಡ್ ಫ್ರಿಜ್ನ ಔಟ್ಸೈಡ್ ಇಟ್ವಿ. ಸೊ ಇಲ್ಲಿ ನೀರಿಂದು ಮತ್ತು ವಾಶ್ ಆಗಿದ್ದೆಲ್ಲ. ಸೊ ಇದೆಲ್ಲ ಕಿಚನ್. ಸೊ ನೋಡ್ತಾ ಇರ್ಬೋದು, ಫುಲ್ ಕ್ಲೀನ್. ಆ್ಯಂಡ್ ನೆಕ್ಸ್ಟ್ ಎಲ್ಲ ಚೇಂಜ್ ಮಾಡ್ತೀನಿ ಅಂತ ಹೇಳಿದ. ಸೊ ಚೇಂಜ್ ತುಂಬ ಹೊತ್ತು ಹಿಡೀತು, ಬಟ್ ಫುಲ್ ಕ್ಲೀನ್ ಆಯಿತು. ನೆಕ್ಸ್ಟ್ ಇಲ್ಲೆಲ್ಲ ವೆಜಿಟೇಬಲ್ಸ್ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. So this is my cute, sweet and lovely kitchen. So room, so ಇದು ಕ್ಲೀನ್. ಸೊ ಇವಾಗ ಏನಿಲ್ಲ, ನನ್ನ ಮಗ ಮಲ್ಗಲ್ಲ. ಸೊ ಎಲ್ಲ ಕ್ಲೀನಾಗಿ ಎಲ್ಲ ಪ್ರಿಪೇರ್ ಆಗಿ. So this is my small room. ಇದೆಲ್ಲ ರೆಡಿಯಾಗಿರೋದು ನಾನು ಒಬ್ಳಿಂದ ಮಾತ್ರ ಅಲ್ಲ, ನನ್ನ ಮುದ್ದಿನ ತಂಗಿ ಆ್ಯಂಡ್ ಸ್ವೀಟ್ ಮುದ್ದಿನ ಸೊಸೆ ನಮ್ಮ ಮನೆಯವರಿಗೆ. ಮೇಲ್ಗಡೆ ಎಲ್ಲ ಸ್ಟಾಕ್ ಮಾಡಿದ್ದಾರೆ, ಎಲ್ಲ ಕ್ಲೀನ್ ಮಾಡಿದ್ದಾರೆ. ವಾವ್, ಈ ರೂಮ್ ಅಂತೂ ತೋರಿಸಲ್ಲ, ಇದು ನಂದು ಫುಲ್ ಮೆಸ್ಸಿ ಆಗಿದೆ. ನನಗೆ ಯಾವಾಗ ಫ್ರೀ ಸಿಗುತ್ತೋ ಆವಾಗನೇ. ಸೊ ಲಾಕ್. ಸೊ ಹೊರಗಡೆ ವ್ಯೂ ನೋಡಿ, ಸುಮಾರು ದಿನ ಆಯ್ತಪ್ಪ ನಾನು ಮೇಲೆ ಬಂದು. ನೈಸ್ ಓಲ್ಡ್ ಡೈನಿಂಗ್ ಟೇಬಲ್ ನೋಡಿ, ಈ ಥರ ಎಲ್ಲ ತೊಗೊಂಡ್ಬಿಡೋದು ವೇಸ್ಟೇಜ್ ಆಗುತ್ತೆ. ಇದು ನಮ್ಮ ಅಣ್ಣನ ರೂಮ್. ನೋಡೋಣ, ಕ್ಲೀನ್ ಮಾಡಿದ್ದೇನೆ ಅಂತಾನೆ. ಓಕೆ, ಏನೂ ಇಲ್ಲ ಇಲ್ಲಿ, ಕ್ಲೀನ್ ಇದೆ.
So washroom, yes, it's also clean. Okay, so ಗಾಳಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಇದನ್ನೆಲ್ಲ ವಾಶ್ ಮಾಡಿದ್ದಾರೆ ಅನಿಸುತ್ತೆ. ಇದನ್ನೆಲ್ಲ ನಾನು ಮಾಡಿಲ್ಲ, ನಮ್ಮ ಅಣ್ಣ ಮಾಡಿದ್ದಾನೆ. ನೋಡಿ ಎಷ್ಟು ತಂಪಾದ ಗಾಳಿ, ಸಿಹಿ ಸಖತ್ ವ್ಯೂ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಲ್ ಒಂದು ತೋರಿಸೋದಿದೆ, ಹಾಲ್ ಒಂದು ಕಂಟಿನ್ಯೂ ಮಾಡ್ತೀನಿ. ಸೊ ಹಾಲಿಗೆ ಹೋಗೋಣ. ಸೊ ಹಾಲ್ ಫುಲ್ ರೆಡಿ. ಇದು ದೇವ್ರ ಮನೆ. ಇದು ನಮ್ಮ ಪಪ್ಪ ಸ್ಟೇ ಮಾಡ್ತಾರೆ ಇಲ್ಲಿ. ನೋಡ್ತಾ ಇರ್ಬೋದು, ಇದು ಕೂಡ ಕ್ಲೀನ್ ಆಗಿದೆ. ಓಕೆ, ನಾನು ನಿನ್ನೆ ಇದಕ್ಕೆ ಪೇಂಟ್ ಹಚ್ಚಿದೆ, ನ್ಯೂ ಪೇಂಟ್. ಫಸ್ಟ್ ಎಲ್ಲೋ ಹಚ್ಚಿದ್ದೆ, ಅದು ಚೆನ್ನಾಗಿ ಕಾಣಲಿಲ್ಲ. ಸೊ ನೆಕ್ಸ್ಟ್ ಇದು ವಿಂಡೋಸ್. ಇದು ತುಂಬ ದಿನಗಳಾಯಿತು ತೊಗೊಂಬಂದು, ಸೊ ಏನು ಹಾಕಿರಲಿಲ್ಲ. ಸೊ ಹಾಕೋಣ ಅಂತ ಹಾಕಿದೆ. ಸೊ ಫ್ರಿಡ್ಜ್ ಇಲ್ಲಿ ಇಟ್ಟಿದ್ದೀನಿ. ಅಷ್ಟು ಅಷ್ಟು ಫುಲ್ ಸ್ಪೇಸ್ ಆಗಿ ಕಾಣ್ತಾ ಇದೆ. ಚಿಕ್ಕ ಮನೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಕುದುರೆ, ಇದು ಕುದುರೆ ಥರನೇ ನನ್ನ ಚಾನಲ್ಲು ಓಡ್ಲಪ್ಪ. <laughs> Thank you. ನನ್ನ ಮುದ್ದು ಇಲ್ಲಿ ಮಲಗಿಸಿದ್ದೀನಿ ಹಾಲಲ್ಲಿ. ಸ್ವಲ್ಪ ಏರ್ ಮತ್ತು ಎಲ್ಲರೂ ಬರ್ತಾರಲ್ಲ, ಸ್ವಲ್ಪ ಅವ್ನಿಗೂ ಆ್ಯಕ್ಟಿವ್ ಇರಲಿ ಅಂತ ಹೇಳಿಬಿಟ್ಟು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. Keep rocking and keep smiling. Thank you.